ಈ ಕಲ್ಪವೃಕ್ಷ ಪ್ರೋಗ್ರಾಮ್ ನಂಗೆ ತುಂಬಾ ಬೆನಿಫಿಟ್ ಕೊಟ್ಟಿದೆ ಸರ್.
ಹೌದು.
ನಾನು ಲಾಸ್ಟ್ ಟೈಮ್ ಅಟೆಂಡ್ ಮಾಡಿ ಮತ್ತೆ ಈ ಟೈಮ್ ಕೂಡ ಅಟೆಂಡ್ ಮಾಡಿದೆ ಸರ್.
ಹ್ಮ್ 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 ಓಕೆ.
ತುಂಬಾ ಇಷ್ಟ ಆಯ್ತು. ಮತ್ತೆ ಮೈಂಡ್ ಕಾಮ್ನೆಸ್, ಮೈಂಡ್ಫುಲ್ನೆಸ್, ಆಮೇಲೆ ಡೀಪ್ ಬ್ರೀತಿಂಗು, ಅರಿವು, ಗ್ರಾಟಿಟ್ಯೂಡು ಎಲ್ಲ ನಾನು ಅಳವಡಿಸ್ಕೊಂತ ಹೋಗ್ತಾ ಇದ್ದೀನಿ.
ಹ್ಮ್ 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 ಹ್ಮ್
ನನಗೆ ಒಂದ್ ಸ್ವಲ್ಪ ಹೋಲ್ಡಿಂಗ್ ಪವರು, ಮೆಡಿಟೇಷನ್ ಮಾಡ್ತಾ ಇದ್ದೀನಿ. ನೀವು ಹೇಳ್ಕೊಟ್ಟಂಗೆ ನೈಟ್ ಮಾಡ್ತಾ ಇದ್ದೀನಿ.
ಹ್ಮ್ ಹ್ಮ್
ಸಾಧ್ಯ ಆದ್ರೆ ದಿನದಲ್ಲಿ ಯಾವಾಗಾದೋ ಅವಾಗ ಮಾಡ್ತೀನಿ. ಹ್ಮ್ ಒಟ್ಟು ತುಂಬಾ ಹೆಲ್ಪ್ ಆಗ್ತಿದೆ ಸರ್ ನಂಗೆ.
ಹ್ಮ್ ಹ್ಮ್ Okay, very good. So Kalpavriksha class enjoy ಮಾಡಿದ್ರ ಈ ಬ್ಯಾಚು?
ತುಂಬಾ ಎಂಜಾಯ್ ಮಾಡಿದೆ ಸರ್, ತುಂಬಾ ಚೆನ್ನಾಗಿದೆ.
ಹ್ಮ್
ಅದಕ್ಕೆ ನಾನು ಇನ್ನೊಂದ್ಸತಿ ಜಾಯಿನ್ ಆಗಿ ಮತ್ತೆ ತಿರ್ಗಾ ಅಟೆಂಡ್ ಮಾಡಿ ಕೇಳ್ಕೊಂಡೆ ಸರ್.
ಓಕೆ ಓಕೆ
ನಿಮ್ದು ಯಾವ್ದೇ ಕ್ಲಾಸ್ ಇದ್ರು ಮಿಸ್ ಮಾಡಕ್ಕೆ ಇಷ್ಟ ಆಗ್ತಿಲ್ಲ ಸರ್. ನಾನು ಫೆಬ್ರವರಿಯಿಂದ ನಾನು ನಿಮ್ ಜಾಯಿನ್ ಆಗಿ ಕೇಳ್ಕೊಂತ ಇದೀನಿ. ಅದ್ರ ಮುಂಚೆನೂ ನಿಮ್ಮ ಯೂಟ್ಯೂಬ್, ಫೇಸ್ಬುಕ್ ಅಲ್ಲೆಲ್ಲ ಪ್ರತಿದಿನ ನಾನು ನಿಮ್ ವಿಡಿಯೋಸ್ ಕೇಳಲಿಲ್ಲ ಅಂದ್ರೆ ಸಮಾಧಾನನೇ ಆಗ್ತಿರ್ಲಿಲ್ಲ. ಏನಾರು ಒಂದು ಒಂದಲ್ಲ ಒಂದು ಕೇಳ್ಕೊಂತಾನೆ ಇರ್ತಾ ಇದ್ದೆ.
ಹ್ಮ್ ಹ್ಮ್
ಆಮೇಲಿಂದ ಈ ಸೆಷನ್ಗಳು ತಗೊಂಡ್ಮೇಲಿಂದ ನಿಮ್ದು ರೆಗ್ಯುಲರ್ ಕ್ಲಾಸ್ ಅಟೆಂಡ್ ಮಾಡ್ತಾನೆ ಇದ್ದೀನಿ.
ಹ್ಮ್ ಹ್ಮ್ ಹ್ಮ್
ತುಂಬಾ ಬೆನಿಫಿಟ್ ಆಗಿದೆ ಸರ್ ಹೆಲ್ತ್ ಅಲ್ಲಿ. ಹ್ಮ್ thank you, thank you so much.
Okay okay very good. ಮಾಡಿ ಮಾಡಿ continue working on it. Okay, thank you thank you thank you.
Thank you so much.